ಓಂ ಶ್ರೀ ಗುರು ಬಸವಲಿಂಗಾಯನ್ಮ ಬಸವ ಟಿ ವಿ ವೀಕ್ಷಕ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮ ಆರೋಗ್ಯ ಆಧ್ಯಾತ್ಮಕ್ಕೆ ಭಾಳ ಘನವಾದ ಸಂಬಂಧದ ಅದಕ್ಕೆ ಶರಣರು ಆಧ್ಯಾತ್ಮದಿಂದ ಬಹಳ ಸಹಜವಾಗಿ ಆಧ್ಯಾತ್ಮ ಶರಣರ ಆಧ್ಯಾತ್ಮ ಬಹಳ ಸಹಜ ಸರಳ ಅದೇನು ಭಾಳ ಕಾಂಪ್ಲಿಕೇಟ ಇಲ್ಲ ಸಹಜವಾಗಿ ಬದುಕಿ ಎಂತಿರ್ದಡಂತೆ ಶಿವ ಪೂಜೆ ಅಂತ ಅದಕ್ಕೆ ಆಹಾರದ ಬಗ್ಗೆ ಮಾತಾಡ್ತಿದ್ದೀವಿ ನಾವು ನೋಡಿರಿ ಒಂದು ಬಹಿಣಿ ಸಾಹೇಬ ಅಂದರೆ ಒಂದು ಸಿಖ್ರ ಒಂದು ಪವಿತ್ರ ಸ್ಥಾನಕ್ಕೆ ಹೋಗಿದ್ದೀವಿ ಅಲ್ಲೇ ಏಕ್ ಪೈಸೆ ಮೇ ಏಕ ಮಣ್ ಭರ್ ಮಿಠಾಯಿ ಮಿಲ್ತಾಯ್ ತೋಬಿ ಮತ್ತು ಕಾವು ಏಕ ಏಕ ರೂಪಾಯಿ ಮೇ ಏಕೆಕ್ ಚಟಾಕ್ ಬರ ಫಲ್ ಮಿಲ್ತಾ ತೋಬಿ ಖಾವಂತ ನೋಡ್ರಿ ಅದರ ಅರ್ಥ ಏನಂತಂದ್ರೆ ನಮಗೆ ಆಹಾರದೊಳಗೆ ಆರೋಗ್ಯದ ಸೂತ್ರವನ್ನು ಇಲ್ಲೇ ಹೇಳ್ತಾರೆ ಏನಪ್ಪಾ ಅಂತಂದರೆ ನಿಮಗೆ ಒಂದು ಪೈಸೆಯೊಳಗೆ ಮಣಗಟ್ಟಲೆ ಮಿಠಾಯಿ ಸಿಗ್ತಿದ್ರು ಆದರೂ ಯಾಕಂದ್ರೆ ನೊಣ ಕೂತಿರ್ತಾವ ಇದನಾಗಿರ್ತಾವ ಅದ್ರಾಗ ಸಕ್ಕರೆ ಇರ್ತದೆ ಹೀಗಾಗಿ ಅವತ್ತು ಅದು ಏನು ಮಾಡ್ತದೆ ಅಂತಂದ್ರೆ ನಮ್ಮ ಆರೋಗ್ಯಕ್ಕೆ ರಹಿತ ಅಂದ್ರೆ ಹೆಚ್ಚು ಸಕ್ಕರೆ ತಿನ್ನೋದರಿಂದ ನಮ್ಮ ಸಕ್ಕರೆ ಒಳಗೆ ಮಿನರಲ್ಸ್ ಹೆಚ್ಚಿರಂಗಿಲ್ಲ ಅದು ಎಲ್ಲ ಫಾಸ್ಫರಸ್ ಸಲ್ಫರ್ ಇವತ್ತನ್ನೆಲ್ಲ ಮಿನರಲ್ಸ್ಗಳನ್ನು ನಮ್ಮ ಶ ಶರೀರದಿಂದ ಅಬ್ಸಾರ್ಬ್ ಮಾಡ್ಕೊಂಡು ಡೈಜೆಸ್ಟ್ ಆಗಿರ್ತದೆ ಅದಕ್ಕಾಗಿ ನಾವು ಸಕ್ಕರೆ ಯಾರ ಹುಡುಗ ಹುಡುಗರಿಗೆ ಹೆಚ್ಚು ನೀವು ಕೊಡ್ತಿರ್ತೀರಿ ಓಡಿ ಹೋಗುವಾಗ ಬಿದ್ದು ಅಂತಂದ್ರೆ ದೌಡಿ ಎಲ್ಲೂ ಮುರ್ತದೆ ಯಾಕಂದ್ರೆ ಎಲ್ಲೂ ವೀಕ್ ಹಾಕವ ಅದರೊಳಗಿನ ಇದನ್ನು ತಗೊಂಡ ಅದು ಪಚನ ಆಗೋದರಿಂದ ಅದಕ್ಕಾಗಿ ಹೆಚ್ಚು ಸಕ್ಕರೆ ತಿನ್ನೋದರಿಂದ ಹಲ್ಲು ದೌಡ್ ಬಾದ ಹಲ್ಲು ಹುಳ ತಿಂತಾವ ಅದಕ್ಕೆ ತಾಯಂದರು ನೆನಪಿಡಬೇಕು ಹಾಲಿನೊಳಗೆ ಸಕ್ಕರೆ ಹಾಕೋದಕ್ಕಿಂತ ಇದ್ರ ಈ ಥರ ಅಡುಗೆಯೊಳಗೆ ಹೆಚ್ಚು ಸಕ್ಕರೆ ಹಾಕೋದಕ್ಕಿಂತ ಬೆಲ್ಲ ಉಪಯೋಗ ಮಾಡಬೇಕು ಅದು ಸಾವಯವ ಬೆಲ್ಲ ಅಂದರೆ ಅವು ನೋಡಿರಿ ಬೆಲ್ಲ ಬಣ್ಣ ಬರಬೇಕಾಗಿತ್ತು ಅಂದ್ರೆ ಭಾಳಷ್ಟು ಕೆಮಿಕಲ್ ಹಾಕ್ತಾರೆ ಅದನ್ನು ಅಂದರೆ ಔಷಧ ಕೂಡಿಸಲ್ ಸಾವಯವ ಬೆಲ್ಲ ಆರ್ಗ್ಯಾನಿಕ್ ಜಾಗ್ರಿ ಅಂತಾರೆ ಹೀಗೆ ಈಗಾಗ ಅಲ್ಲಲ್ಲೇ ಒಂದು ಸಾವಯವ ಇದನ್ನು ಮೂಮೆಂಟ್ ಚಾಲು ಆಗ್ಯದ ಸಾವಯವ ಭಾಳಷ್ಟು ರೈತರು ಸಾವಯವ ಪದಾರ್ಥಗಳನ್ನು ಬೆಳಿತಾರೆ ಅದಕ್ಕೊಂದು ಅವು ಆರೋಗ್ಯಕ್ಕೆ ಭಾಳ ಹಿತ ಏನೇ ಆಹಾರ ಪದಾರ್ಥಗಳಿರಲಿ ಅವು ಎಷ್ಟು ಔಷಧರಹಿತವಾಗಿ ಪೆಸ್ಟಿಸೈಡ್ಸ್ ರಹಿತವಾಗಿರ್ತಾವ ನಮ್ಮ ಮಹಾಂತ ತೀರ್ಥದಾಗ ನೋಡ್ರಿ ಇಪ್ಪತ್ತು ವರ್ಷ ಆಯಿತು ಯಾವ ಹಣ್ಣುಗಳು ಸಹಿತ ಎದ್ದು ನಾವು ಪೆಸ್ಟಿಸೈಡ್ಸ್ ಹೊಡೆಯಂಗಿಲ್ಲ ಇವು ಕೆಮಿಕಲ್ ಗೊಬ್ಬರ ಹಾಕಂಗಿಲ್ಲ ಎರೆಗಳು ಗೊಬ್ಬರನ ಹಾಕ್ತೀವಿ ಅದರ ಎಲೆಗಳ ಅದಕ್ಕೆ ಗೊಬ್ಬರ ಹಾಕವ ಈ ರೀತಿ ಆಗೋದರಿಂದ ನೋಡ್ರಿ ಎಲ್ಲ ಯಾರಾದ ಅಂಥ ಹಣ್ಣುಗಳನ್ನು ತಿಂತಾರೆ ಅವರು ಆರೋಗ್ಯವಾಗಿರ್ತಾರೆ ಪೆಸ್ಟಿಸೈಡ್ಸ್ ಹೊಡೆದೀವಿ ಅಂತಂದ್ರೆ ಅದ್ರಾಗ ಪೆಸ್ಟಿಸೈಡ್ ಎಂಟರ್ ಹಾಕಿರ್ತದೆ ಆ ಔಷಧದ ದುಷ್ಪರಿಣಾಮ ನಮಗೆ ಇದನ್ನ ಹಾಕಿರ್ತದೆ ನೋಡು ಜರ್ಸಿ ಆಕಳಿಗೆ ಮೇಲೆ ಮೇಲೆ ಇಂಜೆಕ್ಷನ್ ಅದು ಮಾಡ್ತಿರ್ತಾರೆ ಆ ಇಂಜೆಕ್ಷನ್ದ ದುಷ್ಪರಿಣಾಮ ಆದರೆ ಹಾಲಿನೊಳಗೆ ಬರ್ತದೆ ಅದಕ್ಕಾಗಿ ಎಲ್ಲ ತಿರ್ಗಾಡಿ ಮೇಯು ಮೇಯುವಂಥ ಆಕಳ ಇದನ್ನ ಜವಾರಿ ಆಕಳ ಹಾಲ ಆರೋಗ್ಯಕ್ಕೆ ಬಳಹಿತ ಅಂತ ಹಾಲ ಮೊಸರು ಮಜ್ಜಿಗೆ ಅದಕ್ಕಾಗಿ ನಾವು ಯಾವ ಆಹಾರವನ್ನು ಯಾವಾಗ ತೊಗೋಬೇಕು ಹೆಂಗೆ ತೊಗೋಬೇಕು ಅಕಸ್ಮಾತ್ ಒಂದು ಉದಾಹರಣೆ ತಾಯಂದ್ರಿಗೊಂದು ಕಿವಿ ಮಾತು ಏನು ಹೇಳೋದು ಅಂದರೆ ಮನೆಯೊಳಗೆ ಭಾಳಷ್ಟು ಜನರಿಗೆ ಕೆಮ್ಮ ನೆಗಡಿ ಈ ಮಳೆಗಾಲದಾಗಂತೂ ಭಾಳ ಚಾಲು ಇದು ಡಾಕ್ಟರ್ಸ್ ಸೀಸನ್ ಅಂತಾರೆ ಕೆಮ್ಮ ನೆಗಡಿ ಜ್ವರ ಎಲ್ಲ ಏನೇನೋ ಚಾಲು ಆಗಿಬಿಡ್ತಾವೆ ಈ ಕೆಮ್ಮ ಕಫ ಇದ್ದಾಗ ಅಂದ್ರೆ ಕೆಮ್ಮ ನೆಗಡಿ ಇದ್ದಾಗ ಅಷ್ಟಮ ಇದ್ದಾಗ ನಾವು ಹಾಲು ಹಾಲಿನ ಪದಾರ್ಥ ಇವು ಯಾವ ಕೊಡಬಾರ್ದು ಇವು ಕೊಟ್ಟಿವಿ ಅಂತಂದ್ರೆ ಕಫ ಹೆಚ್ಚಾಕ್ ಅದಕ್ಕೆ ಯಾರಿಗೆ ಕೆಮ್ಮು ನೆಗಡಿ ಇಂಥವೆಲ್ಲ ಇರ್ತಾವ ಕಫ ಪ್ರಕೃತಿ ಇರ್ತದೆ ಅಂಥವ್ರು ಏನು ಮಾಡಬೇಕಪ್ಪ ಅಂದ್ರೆ ಆಹಾರದಾಗ ಸ್ವಲ್ಪ ಬದಲಾವಣೆ ಮಾಡಬೇಕು ಏನು ಮಾಡಬೇಕು ಅಂತಂದ್ರೆ ಕಫ ಆಗುವಂಥ ವಸ್ತುಗಳನ್ನು ಕಡಿಮೆ ಮಾಡಬೇಕು ಯಾವ್ಯಾವ ಕಫ ಯಾವ್ಯಾವ ವಸ್ತುಗಳಿಂದ ಕಫ ಹಾಕಿರ್ತದೆ ಹಾಲು ಹಾಲಿನ ಪದಾರ್ಥ ಮತ್ತು ಕರ್ದು ಕರ್ದ ಹುರಿದ ಪದಾರ್ಥಗಳು ಬಾಳೆಹಣ್ಣ ಅನ್ನ ಮೂಲ ಇಂಥವು ಅನೇಕ ವಸ್ತುಗಳು ಕಫ ಮಾಡ್ತಿರ್ತಾವೆ ಅಂಥ ವಸ್ತುಗಳನ್ನು ಕಡಿಮೆ ಮಾಡಿ ಕಫ ಮತ್ತು ಸಂಧಿವಾತ ಇದ್ದವ್ರು ನೀರು ಹೆಚ್ಚಿಗೆ ಕುಡಿತಾ ಇದ್ರೆ ಇವು ತೊಂದರೆಗಳು ಕಡಿಮೆ ಕವ ನೀರು ಹೆಚ್ಚಿಗೆ ಕುಡಿಯೋದ್ರಿಂದ ಕಫ ಮಲ ಮೂತ್ರ ದೇವರ ಶ್ವಾಸದ ಮೂಲಕ ಹೊರಗೆ ಹೋಗಿ ಅದಕ್ಕೆ ಜಲನೇತಿ ಜಲಧೌತಿ ಮಾಡಿ ಜಲಚಿಕಿತ್ಸೆ ಮೂಲಕ ಹೊರಗೆ ಹಾಕಿ ಆ ನಂತರ ಇದನ್ನು ಮಾಡ್ತಿರ್ತಾರೆ ಆರೋಗ್ಯವನ್ನು ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ನಾನು ಲಿಂಗಸೂರಿಗೆ ಹೋಗಿದ್ದೆ ಅಲ್ಲೇ ಹೂವಿನ ಹಳ್ಳಿ ಅಂಥೇಳಿ ಒಂದು ಸಣ್ಣ ಸಮೀಪದಾಗ ಒಂದು ಸಣ್ಣ ಹಳ್ಳಿ ಅದ ಅಲ್ಲೇ ಒಂದು ಮಗು ಒಂದು ಎಂಟು ಹತ್ತು ವರ್ಷದ ಮಗು ಅವಾಗ ಇಲ್ಲಿ ಎರಡು ವರ್ಷದಿಂದ ಹೈದ್ರಾಬಾದಕ್ಕೆ ತೋರಿಸ್ತಿದ್ರು ಅದು ಕಫಾನ ಕಡಿಮೆ ಆಗಿರಲಿಲ್ಲ ಇಷ್ಟು ಹೇಳಿಬಿಟ್ಟು ನಾವು ನೋಡಿ ಆ ಮಗುಗೆ ಹಾಲು ಬಂದು ಮಾಡಿರಿ ಯಾಕಂದ್ರೆ ಮಗುವಿಗೆ ಹಾಲು ಪ್ರಮುಖ ಆಹಾರ ಅಂಥೇಳಿ ಹಾಲನ್ನು ಕೊಡ್ತಿರ್ತಾರೆ ಆ ಹಾಲು ಬಂದ್ ಮಾಡಿದಾಗ ಕಫ ಕಡಿಮೆ ಆಗಂಗಿಲ್ಲ ನೀವು ಬೇಕಾದಷ್ಟು ಖರ್ಚು ಮಾಡಿರಿ ಎರಡು ಲಕ್ಷ ಖರ್ಚು ಮಾಡಿರಿ ಬೇಕಾದಷ್ಟು ಲಕ್ಷ ಖರ್ಚು ಮಾಡಿರಿ ಅದಕ್ಕೆ ಹಾಲು ಅಕಸ್ಮಾತ್ ಹಾಲು ತೊಗೊಳ್ಳೇಬೇಕಾಗಿತ್ತು ಅಂತಂದ್ರೆ ಅದರಾಗ ಅಲ್ಲ ಅಲ್ಲ ಮತ್ತು ಅರಿಶಿನ ಹಾಕಿ ಸ್ವಲ್ಪ ಕುದಿಸಿ ಸಂಸ್ಕಾರ ಕಫ ಕಡಿಮೆ ಆಕದ ಅದನ್ನು ತೊಗೊಂಡ್ರಿ ಅಂತ ನಡೀತದೆ ಸ್ವಲ್ಪ ಕಫ ಕಡಿಮೆ ಆಕದ ಆವಾಗ ನೋಡಿರಿ ಆ ಮಗುವಿಗೆ ನಾವು ಹೇಳ್ದಂಗೆ ಮಾಡಿ ಏನು ಹಾ ಹಾಲು ಹಾಲಿನ ಪದಾರ್ಥ ಕರ್ದ ಹುರ್ದ ಮೈದಾ ಬೇಷ್ಯ ಇಂಥವೆಲ್ಲ ಸ್ವಲ್ಪ ಆಹಾರಗಳನ್ನು ಕಡಿಮೆ ಮಾಡಿ ಮ್ಯೂಕಸ್ಲೆಸ್ ಡೈಟ್ ಅಂದರೆ ರೇಷಾವಿಹೀನ ಭೋಜನ ಏನು ಕಫ ಆಗಲ್ದಂಥ ಆಹಾರ ಯಾವ್ಯಾವ ಬರ್ತಾವ್ರಪ್ಪ ಅಂದ್ರೆ ಅಲ್ಲ ಅರಿಶಿನ ಬೆಲ್ಲ ಜಂತುಪ್ಪ ತುಳಸಿ ಬೆಳ್ಳುಳ್ಳಿ ಇವೆಲ್ಲ ಕಫ ಹರಿಯುವಂಥ ವಸ್ತುಗಳು ಅದಕ್ಕೆ ಈ ರೀತಿ ಆಹಾರದಾಗ ನಾವು ಸ್ವಲ್ಪ ಗಮನ ಕೊಟ್ಟಿವಿ ಅಂತಂದ್ರೆ ನಮ್ಮ ಆಹಾರನ ನಮ್ಮ ರೋಗಗಳಿಗೆ ಔಷಧ ಆಗ್ತದೆ ಅದಕ್ಕಾಗಿ ಆ ಆಹಾರ ತಗೋಬೇಕು ಅಂತ ಮತ್ತು ಈ ರೀತಿ ನಮಗೆ ಸ್ವಲ್ಪ ಜ್ಞಾನ ಆ ಆಹಾರದ ಬಗ್ಗೆ ಆಸನಗಳ ಬಗ್ಗೆ ಯಾವ ರೋಗಕ್ಕೆ ಯಾವ ಆಸನಗಳನ್ನು ಮಾಡಬೇಕು ಆಹಾರ ಬಗ್ಗೆ ಆಸನ ಬಗ್ಗೆ ಇಂಥವು ಎಲ್ಲ ಇತರನ್ನ ವಿಷಯಗಳ ಕಡೆ ಗಮನ ಕೊಟ್ಟಿವಿ ಅಂತಂದ್ರೆ ಸುಮ್ಮ ಇದನ್ನೊಂದು ರೂಟೀನ್ನ ಮಾಡ್ಕೊಂಡ್ಬಿಡ್ಬೇಕು ನಾವು ಬ್ಯಾ ನಮ್ಮ ಜೀವನದ ಪ್ರತಿಯೊ ಮನುಷ್ಯನ ಪ್ರತಿಯೊಂದು ಜೀವನೂ ಒಂದು ಇಡೀ ಸಣ್ಣ ಆಯುಷ್ಯ ಇದ್ದಂಗೆ ಅದಕ್ಕೆ ಇವತ್ತು ಬೆಳಗ್ಗೆ ಏನು ಹೇಳ್ತೀನಿ ನಾನು ನನ್ನ ಪ್ರತಿಯೊಂದು ಕ್ಷಣಗಳು ಕ್ಷಣಗಳು ಸಹಿತ ಭಾಳ ಪವಿತ್ರವಾಗಿರಬೇಕು ಭಾಳ ಅಮೂಲ್ಯವಾಗಬೇಕು ಭಾಳ ರಚನಾತ್ಮಕ ಕನ್ಸ್ಟ್ರಕ್ಟಿವ್ ಇರಬೇಕು ಆ ರೀತಿ ನಾವು ನಮ್ಮ ದಿನಚರಿಯನ್ನು ಅಳವಡಿಸ್ಕೊಂಡೀವಿ ಅಂತಂದ್ರೆ ದಿವಸ ದಿವಸಕ್ಕೆ ನೋಡಿರಿ ಗಾಂಧೀಜಿಯವ್ರು ಹೇಳ್ತಾರೆ ದಿನನಿತ್ಯ ನನ್ನ ಜೀವನದಲ್ಲಿ ಸತ್ವವನ್ನು ತುಂಬುತ್ತಾ ಇದ್ದೆ ಅಂತ ಮನುಷ್ಯನಿಗೆ ವಿಚಾರ ಭಾಳ ಮುಖ್ಯ ಬೋಯೆ ಥಾಟ್ ರೀಬೆನೇಟ್ ಒಳ್ಳೆಯ ವಿಚಾರಗಳಿರಬೇಕು ಬೋ ಹಾಂ ಎಂಥ ವಿಚಾರ ಮಾಡ್ತೀವಿ ಅಂಥ ಇದನ್ನ ಕದನ್ನ ಹೇಳ್ತಾ ಒಬ್ಬರು ಫಾರಿನ್ ದಿನ ಬಂದಿದ್ದರು ಇಲ್ಲಿ ಯೋಗ ಕಲ್ತಾ ಒಂದು ಮಾತು ಹರಿತಾರೆ ಎ ಥಾಟ್ ರೀ ಪೇನ್ ಆ್ಯಕ್ಟ್ ಬೋ ಎನ್ ಆ್ಯಕ್ಟ್ ರೀ ಹ್ಯಾಬಿಟ್ ಹಾಂ ಕ್ರಿಯೆ ಏನಾಗ್ಕದ ನಮ್ಮಲ್ಲಿ ಒಂದು ಹ್ಯಾಬಿಟ್ ಹಾಬಿನ ಚಾಲು ಹಾಕದ ಹ್ಯಾಬಿಟ್ ಎ ಥಾಟ್ ರೀ ಪ್ಯಾ ಹಾಂ ಇದು ಹ್ಯಾಬಿಟ್ ಎ ಹ್ಯಾಬಿಟ್ ರೀ ಪೇ ಡೆಸ್ಟಿನಿ ಅಂದರೆ ನಮ್ಮ ಭವಿಷ್ಯ ನಮ್ಮ ವಿಚಾರಗಳ ಮೇಲೆ ಅವಲಂಬನೆ ಇರ್ತದೆ ಅದಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ನಮ್ಮ ಅದಕ್ಕೆ ನಮ್ಮ ಸ್ನ ಇದರೊಳಗೆ ಆಧ್ಯಾತ್ಮ ಇರೋದೇ ಅದಕ್ಕಪ್ಪ ಅಂತಂದ್ರೆ ಒಳ್ಳೆಯ ವಿಚಾರಗಳನ್ನು ಮಾಡ್ಲಿಕ್ಕೆ ಅದು ಅಧ್ಯಾತ್ಮ ನಮ್ಮ ಧರ್ಮವನ್ನು ನಡೆಸೋದ ಒಳ್ಳೆಯ ಮಾರ್ಗದಾಗ ಅದಕ್ಕೆ ಆಧ್ಯಾತ್ಮ ಧರ್ಮ ನಮಗೆ ಧರ್ಮೋ ರಕ್ಷತೆ ರಕ್ಷಿತ ಬಹಳ ಜನ ರಿಚುವಲ್ ಹೇಳಿ ಅದೊಂದು ಆದರೆ ಲಿಂಗ ಭಾಳ ದೊಡ್ಡ ಕೊಡುಗೆ ಇದು ಮನಸ್ಸನ್ನು ಇದು ಮಾಡಲಿಕ್ಕೆ ಮ ಮನಸ್ಸಿನ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಮನಸ್ಸು ಮನಸ್ಸ ದುರ್ಬಲವಾದಂಥ ಮನಸ್ಸನ್ನು ಸಬಲಗೊಳಿಸ್ಲಿಕ್ಕೆ ಬಸವಣ್ಣ ಕೊಟ್ಟಂಥ ಇಷ್ಟು ಲಿಂಗ ಭಾಳ ದೊಡ್ಡ ಕೊಡುಗೆ ಕ್ರಾಂತಿಕಾರಕ ಕೊಡುಗೆ ನಾನು ಆಸ್ಟ್ರೇಲಿಯಾಕ್ಕೆ ಹೋದಾಗ ಅಡಿಲೇ ಹಿಡಿದಾಗ ಇದ್ರಾಗ ಬಹಳಷ್ಟು ಇದಕ್ಕೆ ಜನ ಎಲ್ಲ ಕಪಾಟದಾಗಿಟ್ಟುಬಿಟ್ಟಿದ್ರೆ ಅದನ್ನ ಇಷ್ಟು ಲಿಂಗ ಇದನ್ನು ಪೂಜೆ ಮಾಡ್ಕೊಳ್ಳೋದು ಅಲ್ಲೇ ಹಿಡಿದು ಭಾಳ ಮಂದಿ ಏಯ್ ಪೂಜೆ ಮಾಡ್ಕೊತೀವ್ರಿ ಅಲ್ಲೇ ಹಿಡಿದ್ವಿ ಒಳಗಿರಂಗ ಇಲ್ಲ ಆದ್ರೆ ನೀವು ಪೂಜಾ ಶರಣ ಹೇಳ್ತಾರೆ ಅರ್ಚಿಸುವುದರಿಂ ನಿರೀಕ್ಷಿಸುವುದರಿಂ ನೆನೆಯುವುದರಿಮ್ ಸುಮ್ಮನೆ ಅಂಗದ ಮೇಲೆ ಹೆರೆ ಹಿಂಗದಂತೆ ಧರಿಪುರ್ತದ ಉತ್ತಮ ಶಿವ ಅದವ ಅಂತ ನೋಡಪ್ಪ ನಿನಗೆ ಪೂಜೆ ಮಾಡ್ಕೊಳಕ್ಕಾಗಲಿಕ್ಕೆ ಮೆಮ್ಮಿ ಆದರೂ ಪರವಾಗಿಲ್ಲ ಆದರೆ ಅಂಗದ ಮೇಲೆ ಲಿಂಗ ಇರಲಿ ಅಂತಾರೆ ದರ್ಶ ಅರ್ಚಿಸುವುದರಿಮ್ ನಿರೀಕ್ಷಿಸುವುದರಿಮ್ ನಿನಗೆ ನಿರೀಕ್ಷಣೆ ಶಿವಯೋಗ ಮಾಡ್ಲಿಕ್ಕೂ ಸಮಯ ಇರಲಿಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ ಅರ್ಚಿಸುವುದರಿಮ್ ನಿರೀಕ್ಷಿಸುವುದರಿ ನೆನೆಯುವುದರಿಮ್ ಲಿಂಗವನ್ನು ದೇವರ ಸ್ಮರಣೆಯನ್ನು ಮಾಡೋದು ಆಗ್ಲಿಕ್ಕಂದ್ರು ನೋಡಿ ಎಷ್ಟು ಚೆಂದ ಹೇಳ್ತಾರೆ ಅವರು ಎಷ್ಟು ಸರಳ ಧರ್ಮವನ್ನು ಕೊಟ್ಟಾರೆ ಅರ್ಚಿಸೋದರಿಮ್ ನಿರೀಕ್ಷಿಸುವುದರಿಂ ನೆನೆಯುವುದರಿಮ್ ಸುಮ್ಮನೆ ಅಂಗದ ಮೇಲೆ ಹೆರೆ ಹಿಂಗದಂತೆ ಲಿಂಗವ ಧರಿಪದುತ್ತಮಂ ಶಿವಾದವ ಗುರುಗಳ ದೀಕ್ಷಾ ಕೊಡುವ ದಿನಾಗ ಪ್ರಾಣವತ್ ಧಾರಣೀಯಂಥವಾ ಇದು ನಿನ್ನ ಪ್ರಾಣ ಅಂತ ಕೊಟ್ಟಿರ್ತಾರ ಅದನ್ನು ತೆಗೆದಿಟ್ಟಿ ಅಂತಂದರೆ ಪ್ರಾಣ ಹೆಂಗೆ ತೆಗೆದಿಡ್ಲಾಕ ಬರ್ತದೆ ಅದಕ್ಕಾಗಿ ಅವರಿಗೆಲ್ಲ ಹೇಳಿದೀವಿ ನಾವು ಕೊಳ್ಳಾಗ ಅಂಗದ ಮೇಲೆ ಹೆರೆ ಹಿಂಗದಂತೆ ಯಾವಾಗಲೂ ನಮ್ಮ ಅಂಗದ ಮೇಲೆ ಇರಬೇಕು ಅದನ್ನು ಒಬ್ಬ ಶರಣರು ಹೇಳ್ತಾರೆ ಅಂಬಿಕರ ಚೌಡಯ್ಯನವರು ಸತ್ತರೆ ಸಂಗಾತಿ ಉಳಿಸಿಕೊಂಬುವ ಇಷ್ಟಲಿಂಗವ ಲಿಂಗವ ಮಾಡಿ ಮತ್ತೆ ಅನ್ಯ ದೈವಕ್ಕೆ ಹರಗುವ ಕತ್ತೆ ಮೂಳ ಫಲರ ಕೊಟ್ಟು ಬಿಡಿ ನಮ್ಮ ಲಿಂಗವ ಕೊಡದಿದ್ದರೆ ನಡು ನೀರಿನಲ್ಲಿ ಲಿಂಗೈಕ್ಯನ ಮಾಡುವೆನೆಂದು ಆತ ಅಂಬಿಕರ ಚೌಡಯ್ಯನೇಶ ಅಂತ ಅದ್ಭುತ ಮಾತನ್ನು ಹೇಳ್ತಾರೆ ನೋಡಿರಿ ಇದಕ್ಕೆ ಕನ್ಸ್ಟ್ರಕ್ಟಿವ್ ಅಂದರೆ ಸದರ್ಥಕಾರಿ ಸಿಟ್ಟ ಅಂತಾರೆ ಡಿಸ್ಟ್ರಕ್ಟಿವ್ ಇದನ್ನಲ್ಲ ಅಂಗಡಿ ಅಲ್ಲ ಅದು ಹಾಂ ಕಾರ್ಯ ಶೆಟ್ಟ ಗಾಂಧೀಜಿ ಆಶ್ರಮದಾಗ ಯಾರೂ ಮೂರು ದಿವಸಕ್ಕಿಂತ ಇರ್ತಿದ್ದಿಲ್ಲ ಯಾಕಂದರೆ ಇಲ್ಲದ ಉಣ್ಬೇಕಲ್ಲ ಅವರು ಉಪ್ಪು ಉಪ್ಪು ತಿಂತಿದ್ದಿಲ್ಲ ಅದಕ್ಕೆ ಉಪ್ಪಿಲ್ಲದ ಉಣೋದು ಅಂತಂದ್ರೆ ಅದು ಒಂದು ತಪಸ್ಸು ಅದ ಅದಕ್ಕೆ ಗಾಂಧೀಜಿಯವರ ಆಶ್ರಮದಾಗ ಹೆಚ್ಚು ದಿನ ಅದಕ್ಕೆ ಡೇಂಜರಸ್ ಗುಡ್ನೆಸ್ ಅಂತಾರೆ ಸದರ್ಥಕಾರಿ ಶಿಟ್ಟ ಹಾಂ ಶರಣ್ರಿಗೆ ಸುಟ್ಟು ಹೆಂಗಪ್ಪ ಅಂದ್ರೆ ಅವ್ರು ಹೇಳ್ತಾರೆ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಗಿ ಬೀಳುವ ಲೊಟ್ಟೆ ಮೂಳರ ಕಂಡ ಮೆಟ್ಟಿದ ಎಡಪಾದ ರಕ್ಷೆಯ ತೆಗೆದುಕೊಂಡು ಲಟ ಲಟನೆ ಹೊಡಿ ಎಂದಾತ ನಮ್ಮ ಅಂಬಿಕರ ಚೌಡೇ ಎಡಗಾಲ ಮಚ್ಚಿ ತೊಗೊಂಡು ಹೊಡಿಬೇಕಂತ ಯಾರತ್ತಂದ್ರೆ ಈ ಹೋಗಿ ಲಿಂಗ ಲಿಂಗಿರ್ಲಕ್ಕಾಗಿ ಮತ್ತು ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಅದನ್ನು ಕೆಳಗೆ ಹಾಕಿ ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡೋರನ್ನ ಎಡಗಾಲ ಮಚ್ಚಿ ತೊಗೊಂಡು ಬಡಿಬೇಕಂತಾರೆ ಯಾಕೆ ಅಂಥ ಅಜ್ಞಾನಿಗಳು ಅಂದ್ರೆ ಶ ಧರ್ಮದ ತತ್ವಗಳು ಗೊತ್ತಿಲ್ಲ ಆ ಧರ್ಮ ಮನುಷ್ಯನ ವಿಕಾಸಗೊಳಿಸ್ಲಿಕ್ಕೆ ಇರುವಂಥ ಧರ್ಮ ಅದಕ್ಕಾಗಿ ಅಂಥ ಮೌಢ್ಯಗಳನ್ನ ದೂರ ಮಾಡ್ರೆ ನಮ್ಮ ಆಧ್ಯಾತ್ಮಿಕ ಆರೋಗ್ಯ ಚಲೋ ಇರ್ತದೆ ಅದಕ್ಕೆ ಶರಣರು ಕೊಟ್ಟಂಥ ಇದು ಆಧ್ಯಾತ್ಮ ಏನಾದರೀ ಅಂದರೆ ನಮ್ಮ ಸ್ಪಿರಿಚುವಲ್ ಹೆಲ್ತ್ ನಮ್ಮ ಆಧ್ಯಾತ್ಮಿಕ ಆರೋಗ್ಯ ಎನ್ಲೈಟನ್ಮೆಂಟ್ ಮನುಷ್ಯ ಆನಂದವಾಗಿ ಬದುಕ್ಲಾಕ ದೇವರ ಬಗ್ಗೆನ ಭಾಳಷ್ಟು ಕನ್ಫ್ಯೂಸ್ ಅದಾವ ದೇವ್ರ ಬಗ್ಗೆ ಈ ಜಗತ್ತಿನಾಗ ಬರೀ ದೇವರ ಬಗ್ಗೆ ಸರಿಯಾದ ಇದನ್ನು ನಮಗೆ ತಿಳುವಳಿಕೆ ಆಯಿತು ಅಂತಂದ್ರೆ ನಾ ಭಾರತದೊಳಗೆ ಈ ಸಮಾಜದೊಳಗೆ ಈ ಭೂಮಿ ಮೇಲೆ ನೈಂಟಿ ಪರ್ಸೆಂಟ್ ಮೂಢನಂಬಿಕೆಗಳು ದೂರಕವ ಎಷ್ಟು ಊರಲ್ಲೂ ಸೇವೆ ದೀರ್ಘ ನಮಸ್ಕಾರ ಕುರಿ ಮರಿ ಕುರಿ ಬೇಡ ಮರಿ ಬೇಡ ಬರೀ ಪತ್ರಿ ತಂದು ಪೂಜಿಸೋ ಲಿಂಗವ ಪೂಜಾ ಅವರು ಇದ್ರಾಗ ಭಾಳ ವೈಜ್ಞಾನಿಕ ವೈಚಾರಿಕ ತಾತ್ವಿಕವಾದಂಥ ವಿಚಾರಗಳನ್ನು ಅವ್ರು ಹೇಳ್ತಾರೆ ಎಷ್ಟು ಚಂದ ಹೆಂಗೆ ಪೂಜೆ ಮಾಡ್ಕೋಬೇಕಪ್ಪ ಯಾಕೆ ಪೂಜೆ ಮಾಡಬೇಕು ಏನು ಪೂಜಾ ಮಾಡಬೇಕು ತುದಿ ಮೊದಲರಿ ಅದೇ ಸುಮ್ಮನೆ ಹಾಳಾಗಿ ಹೊಕ್ಕಾರಲ್ಲಪ್ಪ ಯಾಕಟ ಅದಕ್ಕೆ ಪ್ರಭುದೇವ್ರು ಹೇಳಿಬಿಟ್ರು ನೋಡಪ್ಪ ಕಣಿಯ ಪೂಜಿಸಿದೆ ನಾವು ಕಳೆಯಲಿ ಬೇಡ ಮಣಿಯ ಎಣಿಸಿದೆ ನಾವು ಕಳೆಯಲಿ ಕ್ಷಣದಲ್ಲಿ ಅರ್ಧಕ್ಷಣವಾದರು ಅರೇ ಒಂದು ಕ್ಷಣ ನಿಜದನ್ನೇ ನಾವು ಸಾಕು ಬೆಂಕಿಯೊಳಗುಳ್ಳ ಬಿಸಿ ಬಿಸಿನೀರೊಳ ಗುಂಟೆ ಗುಹೇಶ್ವರ ನೋಡಿರಿ ಈ ಪೂಜೆನೂ ನಮ್ಮ ಆರೋಗ್ಯಕ್ಕೆ ಯಾಕಂದರೆ ವೈದ್ಯ ಸಂಗಣ್ಣ ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲಿ ನಾವು ಅನುಭವ ಮಾಡ್ತಪ್ಪ ಅಂತ ಒಂದು ಭಾಳ ದೊಡ್ಡ ಇದ್ ದ ಫಸ್ಟ್ ಪಾರ್ಲಿಮೆಂಟ್ ಇನ್ ದ ವರ್ಲ್ಡ್ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಸಂಸ್ಥೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಜಗತ್ತಿಗೆ ಕೊಟ್ಟವರೇ ಬಸವಣ್ಣವರು ಅಲ್ಲೇ ನೋಡ್ರಿ ಉತ್ತಂಗಿ ಚೆನ್ನಪ್ಪ ಅಂತ ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಹೇಳ್ತಾರೆ ಏನಪ್ಪ ಅಂದ್ರೆ ದ ಬರ್ನಿಂಗ್ ಜೈಲ್ ಆಫ್ ಬಸವ ಫಾರ್ ಪುಟ್ಟಿಂಗ್ ರಿಲಿಜನ್ ಆನ್ ಡೆಮಾಕ್ರೆಟಿಕ್ ಬೇಸಿಸ್ ನಾಟ್ ಓನ್ಲಿ ಪೊಲಿಟಿಕಲ್ ಡೆಮಾಕ್ರಸಿ ರಿಲಿಜಿಯಸ್ ಡೆಮಾಕ್ರಸಿ ಒಬ್ಬ ಪಾತ್ರದ ಕಿಮಗ ಒಬ್ಬ ನಟವರ ಜನಾಂಗದ ಮದ್ದಳೆ ಕಾಯಕದ ಒಬ್ಬ ಅಲ್ಲಯ್ಯನನ್ನು ಶೂನ್ಯ ಪೀಠದ ಮೇಲೆ ಕೂಡಿಸಿ ಕೆಳಗೆ ಕೊಡ್ತಾರೋರು ಒಬ್ಬ ಆ್ಯ ದೇಶದ ಆದ್ಯ ರಾಜ್ಯದ ಪ್ರಧಾನಿ ಅದಕ್ಕೆ ಇದು ಭಾಳ ದೊಡ್ಡ ಡೆಮಾಕ್ರಸಿ ಇದು ಹೆಲ್ತಕ್ಕ ಏನಗಿಂತ ಕೆರಿಯರ್ ಇಲ್ಲ ಶಿವಭಕ್ತರಿಗಿಂತ ಹಿರಿಯಲ್ಲ ನೋಡ್ರಿ ನಮ್ಮ ಮನವನ್ನು ಅಂದ್ರೆ ಇಂದ್ರಿಯಗಳನ್ನು ಮನೆಯನ್ನು ಸಮಾಜವನ್ನು ನಾವು ಸಂಘಟನೆ ಮಾಡಬೇಕಾಗಿತ್ತು ಅಂದ್ರೆ ಇದು ಎನಗಿಂತ ಕೆರಿಯರ್ ಇಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಆರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್ ಇಡೀ ಜಗತ್ತಿನ ಜನರಿಗೆ ನಾನು ಒಬ್ಬನೇ ಭಕ್ತ ನೀವೆಲ್ಲರೂ ಶರಣರು ಏನದಿರಿ ಇವರೆಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಏನದೇ ನೀವೆಲ್ಲರೂ ಮಾತಾಡೋ ದೇವರು ನಾಡು ಜಂಗಮಲಿಂಗ ಅಂತಾರವರು ಮಾ ಜಂಗಮಲಿಂಗ ಅಂದರೆ ಮಾತಾಡೋ ದೇವರು ಗುಡಿಯನ್ನು ದೇವರು ಮಾತಾಡೋಂಗಿಲ್ಲ ಬಿಡೋಂಗಿಲ್ಲ ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲವೇಕಯ್ಯ ಹ್ಯೂಮನ್ ಬಾಡಿ ಇಸ್ ಅ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ಇನ್ನು ದೇ ದೇಹವಿದು ನೀನಿರುವ ಅದೇ ಗುಡಿ ಎಂದು ತಿಳಿದು ಗುಡಿಸುವೆನು ದಿನ ದಿನವೂ ಹೇ ದೇವ ದೇವ ಈ ದೇವ ಮಂದಿರವನ್ನು ಇಟ್ಕೋತೀನಿ ನಾನು ಯಾಕಂದರೆ ಇದರೊಳಗೆ ಪವಿತ್ರವಾದ ಆಹಾರವನ್ನು ಹಾಕಬೇಕು ಪರಿಶುದ್ಧವಾದ ಆಹಾರವನ್ನು ಹಾಕಬೇಕು ಮತ್ತು ನೋಡಿರಿ ಆಹಾರವನ್ನು ಪ್ರಸಾದವನ್ನಾಗಿ ಮಾಡಿಕೊಂಡು ತಗೋಬೇಕಂತಾರೋರು